ನನ್ನ ಹೆಮ್ಮೆಯ ಕನ್ನಡಿಗರೇ ಮತ್ತು ನನ್ನ ಪ್ರೀತಿಯ ಕಟ್ಟಡ ಕಾರ್ಮಿಕರೇ, ಗುತ್ತಿಗೆದಾರರೇ ಹಾಗೂ ಕಟ್ಟಡ ನಿರ್ಮಾಣ ಮಾಡುತ್ತಿರುವಂಥ ಮಾಲೀಕರೇ, ತಮ್ಮೆಲ್ಲರಿಗೂ RPS YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತಿನ ವಿಷಯ ಸಿನಿಮಾ ಮತ್ತು ಕಾರ್ಮಿಕರು, ಚಾಲಕರು. ನನ್ನ ಕೆಲವರು ಕೇಳ್ತಾರೆ, ಏನು ಗುರು ಪೇಂಟಿಂಗು, ವಾಟರ್ ಪ್ರೂಫಿಂಗು, ಕಾರ್ಮಿಕರು, ಗುತ್ತಿಗೆದಾರರು ಅಂತೀರಾ, ಇಲ್ಲಿ ನೋಡಿದ್ರೆ ಸಿನಿಮಾ ಬಗ್ಗೆನೂ ಹೇಳ್ತೀರಲ್ಲ ಅಂತ. ಹೌದು, ಸಿನಿಮಾದಲ್ಲಿ ಕಾರ್ಮಿಕರ ಬಗ್ಗೆ ತೋರಿಸಲ್ವಾ? ಡಾಕ್ಟರ್, ಇಂಜಿನಿಯರ್, ಲಾಯರ್ ಈ ಎಲ್ಲ ಕ್ಷೇತ್ರದ ಬಗ್ಗೆನೂ ತೋರಿಸಲ್ವಾ? ನಮ್ಮ ಅಣ್ಣವರು ವಿಷ್ಣು ಸಾರು, ಅಂಬರೀಷ್ ಅವರು ಮತ್ತು ಶಂಕರಣ್ಣವರು, ಅವರು ಎಲ್ಲ ಪಾತ್ರಗಳನ್ನು ಮಾಡಿಲ್ವಾ? ಅದರಿಂದ ನಾವು ನೋಡಿ ಕಲ್ತಿಲ್ವಾ? ಈಗ ವಿದ್ಯಾವಂತರು ಮತ್ತು ದೇಶ ಸುತ್ತಿರೋರು, ವಿದೇಶ ಸುತ್ತಿರೋರು, ಇವರೆಲ್ಲ ಅನುಭವಗಳನ್ನ ಪಡ್ಕೊಂಡಿರ್ತಾರೆ, ಒಂದು ಸ್ವಲ್ಪ ಬುದ್ಧಿ ಇರುತ್ತೆ. ಆದರೆ ನಮ್ಮಂಥ ಸಾಮಾನ್ಯ ಜನರು ನಾವು ಸಿನಿಮಾಗಳು ನೋಡೇ ತಿಳ್ಕೊಂಡಿರ್ತೀವಿ. ಅದರಲ್ಲೂ 80-90ರಲ್ಲಂತೂ ನಾವು ಸಿನಿಮಾ ನೋಡೇ ಹಲವಾರು ವಿಷಯಗಳನ್ನ ಕಲ್ತಿರೋದು. ಮನೇಲೇ ತಂದೆ ತಾಯಿ ಕಲ್ಸೋಕ್ಕಾಗದೇ ಇರೋಂಥ ವಿಷಯಗಳನ್ನ, ಸ್ಕೂಲಲ್ಲಿ ಗುರುಗಳು ಕಲ್ಸೋಕ್ಕಾಗದೇ ಇರೋಂಥ ವಿಷಯಗಳನ್ನ ನಾವು ಸಿನಿಮಾ ನೋಡಿ ಕಲ್ತಿರ್ತೀವಿ. ಅದರಲ್ಲೂ ಬಹುಮುಖ್ಯವಾಗಿ ಅಣ್ಣವರ ಸಿನಿಮಾಗಳು ನೋಡಿ ನಾವೆಷ್ಟು ಒಳ್ಳೆಯ ಗುಣಗಳನ್ನ, ಹೇಗೆ ಬದುಕಬೇಕು, ಹೇಗೆ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋದನ್ನ ನಾವು ಎಷ್ಟೊಂದು ಜನ ತಿಳ್ಕೊಂಡಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ಅವಾಗೆಲ್ಲ ಕಷ್ಟಪಟ್ಟು ದುಡ್ದು ವಾರಕ್ಕೊಂದು ದಿವಸ ಸಿನಿಮಾಗಳಿಗೆ ಹೋಗ್ತಾಯಿದ್ವಿ. ಮನೆಯಲ್ಲೇ ಏನೋ ಹೊಟ್ಟೆ ತುಂಬ ಮಾಡಿದ್ದು ನಾವು ಊಟ ಮಾಡ್ಕೊಂಡು ಒಂದು ಒಳ್ಳೆಯ ಸಂತೋಷವಾದ ಜೀವನ ನಡೆಸ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು. ಆದರೆ ಇವತ್ತಿನ ಕಾಲದಲ್ಲಿ ಮಲ್ಟಿಪ್ಲೆಕ್ಸು, PVR, forum ಅದು ಇದು ಅಂತ ಇರೋದ್ರಿಂದ ಜನಗಳು ಅಲ್ಲೋಗಿ ನೋಡ್ತಾರೆ, ಮತ್ತು ಮೊಬೈಲು, TV ಇದರಲ್ಲೆಲ್ಲ ಕಾಲ ಕಳೀತಾರೆ. ಆದರೆ ಆವಾಗ ಹಂಗಿರಲಿಲ್ಲ. ನಮಗೆ ಈಗಲೂ ಅಷ್ಟೇ, ನಾವು ಹೋಗಿ ಚಿತ್ರಮಂದಿರದಲ್ಲೇ ಸಿನಿಮಾ ನೋಡಿದ್ರೆ ಮಾತ್ರ ನಮಗೆ ತೃಪ್ತಿಯಾಗೋದು. ಮತ್ತು ಸ್ನೇಹಿತರೆ, ನೀವು ಅಷ್ಟೇ ಕಷ್ಟಪಟ್ಟು ದುಡಿತೀರ, ಕಮಿಟ್ಮೆಂಟು, ವ್ಯವಹಾರ ಅನ್ನೋದು ಇದ್ದಿದ್ದೇ. ಆದರೂ ಒಂದು ವಾರಕ್ಕೋ 15 ದಿನಕ್ಕೋ ಒಂದು ಸಲ ಒಳ್ಳೆಯ ಕನ್ನಡ ಸಿನಿಮಾಗಳನ್ನ ನೋಡಿ ಅವತ್ತಿನ ದಿನಗಳನ್ನ ಮರಿಬೇಡಿ, ತಮ್ಮತನನ ತಾವು ಕಳ್ಕೊಬೇಡಿ. ಈಗ ನೋಡಿ, ಸಿನಿಮಾಗಳಲ್ಲೇ ವಿಷ್ಣು ಸರ್ ಅವರೇ ಆಗಿರಲಿ, ಶಂಕರಣ್ಣವರೇ ಆಗಿರಲಿ, ಅಣ್ಣವರೇ ಆಗಿರಲಿ, ಅಂಬರೀಷ್ ಅಣ್ಣವರೇ ಆಗಿರಲಿ, ಶಿವಣ್ಣ, ರವಿ ಸರ್, ಇವರೆಲ್ಲ ಎಂತೆಂಥ ಸಿನಿಮಾಗಳು ಮಾಡಿದ್ದಾರೆ, ಆ ಸಿನಿಮಾಗಳಲ್ಲಿ ಎಂತೆಂಥ ಪಾತ್ರಗಳು ಮಾಡಿದ್ದಾರೆ. ಉದಾಹರಣೆಗೆ ಅಣ್ಣವರ ಬಡವರ ಬಂಧು, ವಿಷ್ಣು ಸರ್ ಅವರ ಕಾರ್ಮಿಕ ಕಳ್ಳನಲ್ಲ, ಮತ್ತು ಶಿವಣ್ಣವರ ಪುರುಷೋತ್ತಮ, ಮೇಯರ್ ಮುತ್ತಣ್ಣ, ಬಂಗಾರದ ಮನುಷ್ಯ, ಈ ಸಿನಿಮಾಗಳೆಲ್ಲ ನೋಡಿ ನಾವು ಎಷ್ಟು ತಿಳ್ಕೊಂಡಿದ್ದೀವಿ, ನಮ್ಮ ಕಾರ್ಮಿಕರ ಬಗ್ಗೆ ಎಷ್ಟು ತೋರಿಸಿದ್ದಾರೆ ನೋಡಿ. ಇವತ್ತು ನಾನು 45 ಸಿನಿಮಾಗೆ ಹೋಗಿದ್ದೆ.
ನಾನು ಯಾವತ್ತೂ ಮೊದಲನೇ ದಿನ ಹೋಗೋಕ್ಕಾಗಲ್ಲ ನನಗೆ, ಯಾಕೆಂದರೆ ಕೆಲಸದ ಒತ್ತಡ ಅದು ಇದು ಇರುತ್ತೆ. ಅದರಿಂದ ನಾನು ಎರಡನೇ ದಿನ, ಮೂರನೇ ದಿನ ನೋಡಿ, ಬುಧವಾರ ಫ್ಯಾನ್ ಶೋ ಇತ್ತು, ಗುರುವಾರ ಬಿಡುಗಡೆ ಆಗಿತ್ತು. ಇವತ್ತು ಶುಕ್ರವಾರ ಹೋದೆ, ಸ್ವಲ್ಪ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಯಿತು, ಅದರಿಂದ ಕೆಲಸದಿಂದ ಬರೋದು. ಇವತ್ತು ಹೋಗಿದ್ದೆ ನೋಡಿ. ಅಲ್ಲಿ ಏನೇನು ನೀವು ಕಟೌಟು, ಫ್ಲೆಕ್ಸು ಎಲ್ಲ ನೋಡ್ತೀರಾ. ಮೈಸೂರಿನ ವುಡ್ಲ್ಯಾಂಡ್ ಚಿತ್ರಮಂದಿರದಲ್ಲಿ ಹೋಗಿ ನೋಡ್ಕೊಂಬಂದಿದ್ದೀನಿ. ಈಗ ಅಲ್ಲೆಲ್ಲ ಅಭಿಮಾನಿಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೇ ಬಹುಮುಖ್ಯವಾಗಿ KG ಕೊಪ್ಪಲನ ಕನ್ನೇಗೌಡ ಟೈಗರ್ಸ್ ಅವರು ಯಾವಾಗಲೂ ಮೈಸೂರಲ್ಲೇ ಅಣ್ಣವ್ರ ಅಭಿಮಾನಿಗಳ ಸಂಘ ಅಂದರೆ ಅತಿ ಹೆಚ್ಚಾಗಿ ಹೆಸರು ಕೇಳಿಬರೋದು ಅಂದರೆ ಕನ್ನೇಗೌಡ ಟೈಗರ್ಸ್ KG Koppalu ಮತ್ತು ಇಟ್ಟಿಗೆಗೂಡಿನ ಜ್ವಾಲಾಮುಖಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಈ ಹೆಸರು ನಮ್ಗೆ ಯಾವಾಗಲೂ ಕೇಳಿಬರುತ್ತೆ, ಎಲ್ಲರಿಗೂ ಪರಿಚಿತ. ಮತ್ತು ನಾವು ಹೋದಾಗ ಜನಗಳು ಸುಮಾರಾಗಿದ್ದರು. ಹಾಗೆ ಹೋಯ್ತಾ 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 ಜನಗಳು ಬಂದರು. ಚಿತ್ರಮಂದಿರ ಫುಲ್ಲು ಭರ್ತಿ ಆಯಿತು, ಜನಗಳೆಲ್ಲ ತುಂಬಿದ್ರು. ಅದರಲ್ಲೇ ಶಿವಣ್ಣವರು ಮತ್ತು ಉಪೇಂದ್ರ ಅವರು, ರಾಜ್ ಬಿ ಶೆಟ್ಟಿಯವರು ತುಂಬ ಚೆನ್ನಾಗೇ ಮಾಡಿದ್ದಾರೆ. ಅದರಲ್ಲೇ ಶಿವಣ್ಣನ ಎಂಟ್ರಿ ಮಾತ್ರ ಮಾತಾಡೋಂಗಿಲ್ಲ, ತುಂಬ ಖುಷಿಯಾಯಿತು. ಅರ್ಜುನ್ ಜನ್ಯವರು ಮೊದಲನೇ ಸಲನೇ ಗೆದ್ದಿದ್ದಾರೆ. ತುಂಬ ಸಖತ್ತಾಗಿದೆ ಫಿಲಮ್ಮು. ನಾನು ನೋಡಿ ತುಂಬ ಖುಷಿಪಟ್ಟೆ. ನೀವು ನೋಡಿ ಸಿನಿಮಾನ. ಇನ್ನೇನು ಅತಿ ಶೀಘ್ರದಲ್ಲೇ ಮಾರ್ಕ್ ಸಿನಿಮಾಗೂ ಹೋಗ್ತೀನಿ, ಆ ಸಿನಿಮಾನೂ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೋಯ್ತೀನಿ ಅದಕ್ಕೂ. ನೀವು ಕನ್ನಡ ಸಿನಿಮಾಗಳನ್ನ ನೋಡಿ, ಕನ್ನಡ ಕಲಾವಿದರನ್ನ ಬೆಳೆಸಿ. ನೀವೊಂದು ಸಿನಿಮಾ ನೋಡೋದ್ರಿಂದ ಆ ಸಿನಿಮಾದಿಂದ ಸಾವಿರಾರು ಜನ ಕಾರ್ಮಿಕರಿರ್ತಾರೆ, ಅವ್ರ ಜೀವನ ನಡೀತದೆ. ನಾವು ಕಟ್ಟಡ ಕಾರ್ಮಿಕರಾದರೆ ಅವರು ಸಿನಿಮಾ ರಂಗದಲ್ಲಿ ಕಾರ್ಮಿಕರಾಗಿರ್ತಾರೆ. ಇವತ್ತು ಕನ್ನಡ ಚಿತ್ರರಂಗ ಏನಾದರೂ ಉಳಿದಿದೆ ಅಂದರೆ ಅದಕ್ಕೆ ಬಹುಮುಖ್ಯ ಕಾರಣ ಕಾರ್ಮಿಕರು ಮತ್ತು ಆಟೋ ಚಾಲಕರು, ಪ್ರತಿಯೊಬ್ಬ ಚಾಲಕರು ಮತ್ತು ಹೋಟೆಲ್ಗಳಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು. ಇವರಿಂದನೇ ಹೊರತು ಕನ್ನಡ ಚಿತ್ರರಂಗ ಉಳಿದಿರೋದು, ಇನ್ನು ಬೇರೆಯವರಿಂದ ಅಲ್ಲ. ಕೆಲವರೆಲ್ಲ ಒಂದು ಅಫಿಷಿಯಲ್ ಮೇಂಟೈನ್ ಮಾಡೋಕ್ಕೋಸ್ಕರ ಬೇರೆ ಬೇರೆ ಭಾಷೆ ಸಿನಿಮಾಗಳಿಗೆ ಹೋಗ್ತಾರೆ, ಮೊಬೈಲ್ಗಳಲ್ಲಿ ಟಿವಿಗಳಲ್ಲಿ ನೋಡ್ಕೊಂಡು ಕಾಲ ಕಳೀತಾರೆ. ಆದರೆ ನಿಜವಾಗ್ಲೂ ಸಿನಿಮಾ ನೋಡೋದೇ ನಾವು ಕಾರ್ಮಿಕರು, ಚಾಲಕರು. ಎಲ್ಲರೂ ಕನ್ನಡ ಸಿನಿಮಾಗಳನ್ನ ನೋಡಿ ಆನಂದಿಸಿ.